Hi, hello, welcome or welcome back to my YouTube channel. It's me Kruthika. ವಿಷಯ ಏನಂದರೆ, ಜೆಂಡರ್ ಡಿಸ್ಕ್ರಿಮಿನೇಷನ್ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಎಲ್ಲರಿಗೂ ಕೂಡ genderequality rights ಇದೆ. ಸೊ ಒಂದು ಗಂಡಾಗಿರಲಿ, ಒಂದು ಹೆಣ್ಣಾಗಿರಲಿ ಅಥವಾ ಒಂದು ಟ್ರಾನ್ಸ್ ಆಗಿರಲಿ, ಎಲ್ಲರಿಗೂ ಕೂಡ ಬದುಕೋ ಹಕ್ಕಿದೆ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ನಮ್ಮ ಒಂದು ಸಮುದಾಯದವ್ರ ಬಗ್ಗೆ ಅವರು ಇವರು ಅಂತ ಬಳಸಿರ್ತೀನಿ. ಯಾಕಂದರೆ ನಾನು ಒಟ್ಟಾರೆಯಾಗಿ ಎಲ್ಲ ಲಿಂಗ ತಾರತಮ್ಯಗಳ ಬಗ್ಗೆ ನಾನು ಇಲ್ಲಿ ಮಾತಾಡಿರೋದ್ರಿಂದ ಆ ಥರ ಬಳಸಿರ್ತೀನಿ.
ಹಾಯ್, ಹಲೋ, ನಮಸ್ತೆ.
ಸೊ ಕಂಪ್ಲೀಟ್ ವಿಡಿಯೋ.
ನನ್ನ ಹೆಸರು kruthika ಅಂತ. ನಾನು transgender ವುಮೆನ್ ಅಂತ ಗುರುತಿಸ್ಕೋತೀನಿ. ವಿಷಯ ಏನಂದ್ರೆ, ನಾನು ಒಂದು ಜೆಂಡರ್ ಡಿಸ್ಕ್ರಿಮಿನೇಷನ್ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ಇವಾಗ ಒಂದು ಗಂಡು, ಒಂದು ಹೆಣ್ಣು, ಒಂದು ಟ್ರಾನ್ಸ್, ಇದು ಒಟ್ಟಾರೆಯಾಗಿ ನಾವೆಲ್ಲ ಒಂದು ಮನುಷ್ಯ ಸಂಕುಲದವರು. ಸೊ ಹಾಗಾಗಿ ಎಲ್ಲರೂ ಕೂಡ ಎಲ್ಲ ಒಂದು ಜೆಂಡರ್ಗೂ ಕೂಡ ರೆಸ್ಪೆಕ್ಟ್ ಕೊಡಿ. ಯಾಕಂದ್ರೆ ಇವಾಗ ನಮ್ಗೆ ಅಲ್ಲ, ಇವಾಗ ಒಂದು LGBT community ಏನಿದೀವೋ ನಮ್ಗೆ ಶೋಷಣೆ ನಡೀತಾ ಇಲ್ಲ. ನಾನು ಅದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಇನ್ನೊಂದು ಹೆಣ್ಮಕ್ಳು ಕೂಡ ಡಿಸ್ಕ್ರಿಮಿನೇಟ್ ಮಾಡ್ತಿದ್ರೆ, ಹೆಣ್ಮಕ್ಳು ಹುಟ್ಟಿದ್ರೆ ಮನೆಗೆ ಸೀಮಿತವಾಗಿರ್ಬೇಕು, 18 ವರ್ಷ ದಾಟಿದ ತಕ್ಷಣ ಮದ್ವೆ ಮಾಡ್ಬೇಕು, ಅಥವಾ ಬಾಲ್ಯ ವಿವಾಹಗಳು ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ, ಒಂದು ಜವಾಬ್ದಾರಿ ತಲೆ ಮೇಲೆಯಿಂದ ಇಳಿಸ್ಕೊಳ್ಳಬೇಕು ಅನ್ನೋ ತರ ಥಿಂಕ್ ಮಾಡ್ತಾ ಇರ್ತಾರೆ. ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಹೆಣ್ಣಾಗ್ಲಿ, ಒಂದು ಗಂಡಾಗ್ಲಿ ಅಥವಾ ಒಂದು ಟ್ರಾನ್ಸ್ ಆಗ್ಲಿ, ಎಲ್ಲಾರು ಕೂಡ ಒಂದು ಮನುಷ್ಯ ಸಂಕುಲದವರಾಗಿರೋದ್ರಿಂದ ಎಲ್ಲಾರ್ಗೂ ಒಂದೇ ತರ ರೆಸ್ಪೆಕ್ಟ್ ಕೊಡಿ, ಸಮಾನತೆಯಿಂದ ಕಾಣಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಥೇಚ್ಛವಾಗಿ ಒಂದು ಗಂಡು ಹೆಣ್ಣಿಗೆ ತಾರತಮ್ಯ ಆಗೋದು ಆಗಿರ್ಬೋದು, ಜೆಂಡರ್ ಡಿಸ್ಕ್ರಿಮಿನೇಷನ್ ಆಗೋದು ಸ್ವಲ್ಪ ಒಂದು 10-20% ಮಾತ್ರ ನೋಡ್ಬೋದು. ಆದ್ರೆ ಒಂದು transgender ವುಮೆನ್ಸ್ಗೆ 90% ಡಿಸ್ಕ್ರಿಮಿನೇಟ್ ಆಗ್ತಾನೆ ಇದೆ. ಫ್ಯಾಮಿಲಿಯಿಂದ ಆಗಿರ್ಬೋದು, ಸಮಾಜದಿಂದ ಆಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ವಾತಾವರಣಗಳಿಂದ ಆಗಿರ್ಬೋದು, ನಾವೇನೇ ಕೆಲಸ ಕಾರ್ಯಗಳಿಗೆ ಹೋದಾಗ ಆಗಿರ್ಬೋದು, ತುಂಬಾ ರೀತಿಯಲ್ಲಿ ಡಿಸ್ಕ್ರಿಮಿನೇಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಒಂದು ಸಮುದಾಯದವರು ತಮ್ಮ ತಮ್ಮ ಕುಟುಂಬಗಳಲ್ಲಿ ಏನಾದರೂ ಜನಿಸಿದ್ರೆ ದಯವಿಟ್ಟು ಅವ್ರಿಗೆ ರೆಸ್ಪೆಕ್ಟ್ ಮಾಡಿ. ಯಾಕಂದ್ರೆ ಒಂದು ಗಂಡು ಹೆಣ್ಣು ಯಾವ ತರನೋ ಒಂದು transgender ಕೂಡ ಅದೇ ತರ ಜನಿಸಿರ್ತಾರೆ. ಅವ್ರಿಗೆ ಅವರ ಒಂದು ಮೈಂಡ್ ಸೆಟ್ ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಒಳ್ಳೆ ಎಜುಕೇಶನ್ ನ ಕೊಡಿ, ಫ್ಯಾಮಿಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಅವರು ನಿಮ್ಮ ಮಕ್ಳೇ ಅಲ್ವಾ? ಸೊ ನಿಮ್ಮ ಮಕ್ಳೇ ಆಗಿರೋದ್ರಿಂದ ಪಕ್ಕದಲ್ಲಿ ಆತ ಅಕ್ಕಪಕ್ಕದಲ್ಲಿ ಏನೋ ಅನ್ಕೋತಾರೆ ಅಂತ ಅದಕ್ಕೆ ವರಿ ಆಗ್ಬೇಡ್ರಿ. ಅನ್ಕೊಳ್ಳೋರು ಸಾವಿರ ಅನ್ಕೊಳ್ತಾರೆ. ಸೊ ಪ್ಲೀಸ್ ಅವ್ರಿಗೆ ಒಂದು ಎಜುಕೇಶನ್ ನ ಕೊಡಿ, ಒಳ್ಳೆ ರೆಸ್ಪೆಕ್ಟ್ ಕೊಡಿ, ಅವ್ರಿಗೆ ಒಳ್ಳೆ ದಾರಿನ ತೋರಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಪೇರೆಂಟ್ಸ್ಗೆ. ಈ ತರ ಹುಟ್ಟಿದ ತಕ್ಷಣ ಅವ್ರು ನಿಮ್ ಮಕ್ಳು ಆಗದೆ ಹೋಗ್ಬಿಡ್ತಾರ? ದಯವಿಟ್ಟು ಲಿಂಗ ತಾರತಮ್ಯ ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹೆಣ್ಣಿಗೂ ಕೂಡ ತಾರತಮ್ಯ ನಡೀತಿದೆ, ಆದ್ರೆ ಟ್ರಾನ್ಸ್ಜೆಂಡರ್ಸ್ಗೂ ಕೂಡ ತಾರತಮ್ಯ 90% ನಡೀತಿದೆ. ಸೊ ಹಾಗಾಗಿ ದಯವಿಟ್ಟು ಜೆಂಡರ್ ಡಿಸ್ಕ್ರಿಮಿನೇಷನ್ ನ ಬಿಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಇವಾಗ ಹಾದಿಯಲ್ಲಿ ಅವ್ರಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಒಳ್ಳೆ ರೀತಿ ನಡ್ಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ರೆಸ್ಪೆಕ್ಟ್ ಅವ್ರಿಗೂ ಕೂಡ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಜೀವಿಸೋದಕ್ಕೆ ಅವ್ರಿಗೂ ಕೂಡ ಒಂದು ಅವಕಾಶ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ ಫ್ಯಾಮಿಲಿಗಳು ಇವಾಗ ಏನ್ ಮಾಡ್ತಿದ್ದಾರೆ, ಟ್ರಾನ್ಸ್ಜೆಂಡರ್ ಹುಟ್ಟಿದ ತಕ್ಷಣ ಮನೆಯಿಂದ ಆಚೆಗೆ ಹಾಕೋದು, ದೈಹಿಕವಾಗಿ ಹಿಂಸೆ ಕೊಡೋದು, ಮಾನಸಿಕವಾಗಿ ಕುಗ್ಸೋದು, ಈ ತರ ತುಂಬಾ ಟಾರ್ಚರ್ ಕೊಡೋದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲಾ ಜೆಂಡರ್ಗೂ ಈಕ್ವಲ್ ರೈಟ್ಸ್ ನ ಕೊಡಿ. ಯಾಕಂದ್ರೆ ಅವರು ಕೂಡ ನಿಮ್ ಮಕ್ಳೇ, ನೀವ್ ಎತ್ತಿದ್ರೇನೆ ತಾನೇ ಅವರು ನಿಮ್ ಮಕ್ಳಾಗಿರ್ತಾರೆ. ಒಂದು ಗಂಡು ಹೆಣ್ಣು ಯಾವ ತರನೋ ಒಂದು ಟ್ರಾನ್ಸ್ಜೆಂಡರ್ ನೈಸರ್ಗಿಕ ಪ್ರಕ್ರಿಯೆ ಅದು. ಅದು ಒಂದು ಗಂಡು ಹೆಣ್ಣು ಯಾವ ರೀತಿ ಜನಿಸ್ತಾರೋ ಒಂದು ಟ್ರಾನ್ಸ್ಜೆಂಡರ್ ಕೂಡ ಅದೇ ತರ ಜನಿಸ್ತಾರೆ ಅಂತ ನಾನ್ ನಂಬ್ತೀನಿ. ಸೊ ನೀವೆಲ್ಲ ಏನಂತ ಅನ್ಕೋತೀರಾ, ದಯವಿಟ್ಟು ಕಾಮೆಂಟ್ ಮಾಡಿ ನನಗೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಇವಾಗಿನ ಸಮಾಜದಲ್ಲಿ ಎಲ್ಲಾ ಅಪ್ಡೇಟೆಡ್ ಮಾಡರ್ನ್ ಯುಗ ಇದು. ಇಂಥ ಟೈಮಲ್ಲೂ ಕೂಡ, ಇಂಥ ಕಾಲದಲ್ಲೂ ಕೂಡ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡ್ಕೊಂಡು ಜಾತಿ, ಧರ್ಮ, ಲಿಂಗ ಆಧಾರಿತವಾಗಿ ಡಿಸ್ಕ್ರಿಮಿನೇಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಪ್ಲೀಸ್ ಥಿಂಕ್ ಮಾಡಿ. ಈಗಿನ ಕಾಲದಲ್ಲೂ ಕೂಡ ಅಪ್ಡೇಟೆಡ್ ಮೈಂಡ್ ಆಗಿ ಇರೋ ಈ ಒಂದು ಯುಗದಲ್ಲಿ ದಯವಿಟ್ಟು ಈ ತರ ಥಿಂಕ್ ಮಾಡಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಹೆಣ್ಣಾಗ್ಲಿ, ಒಂದು ಗಂಡಾಗ್ಲಿ, ಅಥವಾ ಇನ್ ಟ್ರಾನ್ಸ್ಜೆಂಡರ್ ಆಗ್ಲಿ ಎಲ್ಲ ಈಕ್ವಲ್ ಆಗಿ ನೋಡಿ. ಅವ್ರಿಗೂ ಕೂಡ ಒಳ್ಳೆ ಎಜುಕೇಶನ್ ನ ಕೊಡಿ, ಒಳ್ಳೆ ಲೈಫ್ ನ ಕೊಡಿ. ಅಂದ್ರೆ ಒಳ್ಳೆ ಮೌಲ್ಯಗಳನ್ನ ಬೆಳೆಸಿದ್ರೆ ನಿಜವಾಗ್ಲೂ ಅವರು ಕೂಡ, ನಮ್ಮ ಟ್ರಾನ್ಸ್ಜೆಂಡರ್ ಕೂಡ ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸೋದಕ್ಕೆ ಒಂದು ಬಿಗ್ಗೆಸ್ಟ್ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾವಾಗ ಕುಟುಂಬಗಳು ದೂರ ಮಾಡ್ತಾವೋ ಅವಾಗ ಅವ್ರಿಗೆ ಮನಸ್ಸೋತಿ ಏನು ಡ್ರಿಂಕ್ಸ್ಗೆ ಅಡಿಕ್ಟ್ ಆಗ್ತಾರೆ, ಧೂಮಪಾನಕ್ಕೆ ಅಡಿಕ್ಟ್ ಆಗ್ತಾರೆ, ಅಥವಾ ಮನಸ್ಸು ತುಂಬಾ ಕೆಟ್ಟಾಗ ಅವ್ರಿಗೆ ಯಾರು ಕೇರ್ ಮಾಡದೇ ಇರೋ ಒಂಟಿತನನ ಅನುಭವಿಸಿದಾಗ ಅವ್ರಿಗೆ ಏನ್ ಮಾಡ್ತಾರೆ ಅಂತ ನಮ್ಮ ಸಮುದಾಯದವರು ನಿಜವಾಗ್ಲೂ ತುಂಬಾ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತಾ ಇರ್ತಾರೆ. ಆಕ್ಚುಲಿ ಅವರು ಉದ್ದೇಶ ಒಂದ್ ಸೆಕ್ಸ್ ವರ್ಕ್, ಬೆಗ್ಗಿಂಗ್ ಮಾಡ್ಬೇಕಾಗಿರೋ ಅಂತ ಉದ್ದೇಶ ಯಾರಿಗೂ ಇರಲ್ಲ ಆಕ್ಚುಲಿ ಟ್ರಾನ್ಸ್ಜೆಂಡರ್ಸ್ಗೆ. ಆದ್ರೆ ಅನಿವಾರ್ಯ ಸಿಚುವೇಶನ್ಸ್ ಮಾಡ್ಲೇಬೇಕಾಗಿರುತ್ತೆ. ಹೊಟ್ಟೆಪಾಟ್ ಜೀವನ ನಡಿಬೇಕಂದ್ರೆ ಮಾಡ್ಲೇಬೇಕಲ್ವಾ? ಸೊ ಹಾಗಾಗಿ ಒಂದು ಫ್ಯಾಮಿಲಿ ಸಪೋರ್ಟ್ ಇದ್ರೆ, ಒಂದು ಬ್ಲಡ್ ರಿಲೇಷನ್ ಇದ್ರೆ ಒಂದು ಕರುಣೆ ಅನ್ನೋದು ಇರುತ್ತೆ, ಆತರ ನೋಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ. ಅದೇ ಬ್ಲಡ್ ರಿಲೇಷನ್ ಬಿಟ್ಟು ನಾವು ಹೊರಗಡೆ ಬಂದಾಗ ಹೊರಗಡೆ ಪ್ರಪಂಚದಲ್ಲಿ ನಮ್ಗೆ ಯಾರು ಏನು ಅಂತ ಗೊತ್ತಿರಲ್ಲ. ಸೊ ಅಂತ ಒಂದು ಸಂದರ್ಭದಲ್ಲಿ ನಾವು ತುಂಬಾನೇ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತೀವಿ. ದಯವಿಟ್ಟು ನಾನು ಒಂದ್ ರಿಕ್ವೆಸ್ಟ್ ಏನ್ ಮಾಡ್ತೀನಿ ಅಂದ್ರೆ, ಕುಟುಂಬಗಳು ಅಕ್ಸೆಪ್ಟೆನ್ಸಿ ಮಾಡಿ. ಯಾವುದೇ ಜೆಂಡರ್ ಆದ್ರೂ ಆ ಜೆಂಡರ್ ನ ಸಪರೇಟ್ ಮಾಡಿದ್ರೆ ಒಂದು ಜೀವನ ಮುಖ್ಯ ಅಲ್ವಾ? ಆ ಜೆಂಡರ್ ನ ಸಪರೇಟ್ ಮಾಡಿದ್ರೆ ಅವ್ರು ನಿಮ್ ಮಕ್ಳೇ ಅಲ್ವಾ, ನೀವ್ ಎತ್ತಿರೋ ಮಕ್ಳೇ ಅಲ್ವಾ? ಸೊ ದಯವಿಟ್ಟು ಪ್ಲೀಸ್ ಗಿವ್ ಎ ರೆಸ್ಪೆಕ್ಟ್. ಅವ್ರು ಹುಟ್ಟು ಅವರು ಒಂದು ಆ ತರ ಜನಿಸೋದಕ್ಕೂ ತಂದೆ ತಾಯಿ ಕೂಡ ಒಂದ್ 50% ಕಾರಣ ಆಗಿರುತ್ತೆ. ತಂದೆ ತಾಯಿಗಳು ಜೀನ್ಸ್ ಅಲ್ಲಿ ವೈರೇಷನ್ಸ್ ಆಗಿ ಆ ತರ ಹುಟ್ಟಿರ್ಬೋದು, ಅಥವಾ ಅವ್ರ ಮನಸ್ಥಿತಿ ಬದಲಾಗ್ಬಹುದು. ತುಂಬಾ ಕಾರಣಗಳಿದಾವೆ. ಯಾಕೆ ಸುಮ್ನೆ ದೂರ ಮಾಡ್ತೀರಾ? ನಮ್ಮ ಒಂದು ಟ್ರಾನ್ಸ್ಜೆಂಡರ್ನು ಕೂಡ ರೆಸ್ಪೆಕ್ಟ್ ಮಾಡಿ, ಅವ್ರನ್ನು ಕೂಡ ಒಳ್ಳೆ ಲೈಫ್ ನ ಕೊಡೋದಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹೊರಗಡೆ ಪ್ರಪಂಚದಲ್ಲಿ ಬಂದು ಏನು ಗೊತ್ತಿಲ್ದಿರೋ ಪ್ರಪಂಚದಲ್ಲಿ ಒಂಟಿತನನ ಅನುಭವಿಸ್ಕೊಂಡು ತುಂಬಾ ನೋವಕ್ಕೆ ಒಳಗಾಗಿ ಮಾನಸಿಕವಾಗಿ ತುಂಬಾ ನೊಂದು ಈ ನೋವುಗಳನ್ನ ಅನುಭವಿಸ್ತಾರೆ. ಸೊ ದಯವಿಟ್ಟು ನನ್ನ ಫ್ಯಾಮಿಲಿ ಎಲ್ಲಾರ್ಗೂ ರೆಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಯಾರೇ ನಮ್ಮ ಒಂದು ಕಮ್ಯುನಿಟಿ ಟ್ರಾನ್ಸ್ಜೆಂಡರ್ ಅಥವಾ ಗಂಡಿನ ದೇಹದಲ್ಲಿ ಹುಟ್ಟಿ ಹೆಣ್ಣಿನ ರೀತಿ ಬಿಹೇವ್ ಮಾಡ್ತಾ ಇರ್ತಾರೋ ಅಂತ ಅವ್ರಿಗೆ ದಯವಿಟ್ಟು ರೆಸ್ಪೆಕ್ಟ್ ಮಾಡಿ, ಅವ್ರಿಗೆ ಒಳ್ಳೆ ಎಜುಕೇಶನ್ ನ ಕೊಡಕ್ಕೆ ಪ್ರಯತ್ನ ಮಾಡಿ, ಒಳ್ಳೆ ರೀತಿಯಲ್ಲಿ ಅವ್ರನ್ನೂ ಕೂಡ ಒಳ್ಳೆ ಒಳ್ಳೆ ಜೀವನ ಕೊಡೋದಕ್ಕೆ ಆಲ್ಮೋಸ್ಟ್ ಪ್ರಯತ್ನ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಜೆಂಡರ್ ಆಗಿರ್ಬೋದು, gender is the secondary, but ಅವ್ರ ಜೀವನ ವೆರಿ ಇಂಪಾರ್ಟೆಂಟ್. ಎಷ್ಟೋ ಜನ ನಮ್ಮ ಸಮುದಾಯದವರು ಅವ್ರ ಜೆಂಡರ್ ಡಿಕ್ಲರೇಷನ್ ಆಗಿದ ತಕ್ಷಣ ನಾನು ಈ ತರ ಹುಟ್ಬಿಟ್ಟಿದೀನಿ ಅಂತ ಹೇಳ್ಬಿಟ್ಟು ನಮ್ಮ ಸಮುದಾಯದವರು ಎಷ್ಟೋ ಜನ ಸೂಸೈಡ್ಗಳು ಮಾಡ್ಕೋತಾರೆ, ಅಥವಾ ಅವ್ರ ಜೆಂಡರ್ನ ಒಪ್ಕೊಂಡಿಲ್ಲ ಕುಟುಂಬದಲ್ಲಿ ಅಂತಂದ್ರೆ ಎಷ್ಟೋ ಜನ ಸೂಸೈಡ್ಗಳು ಮಾಡ್ಕೋತಾರೆ. ಈ ರೀತಿ ತುಂಬಾ ಸಿಚುವೇಶನ್ಸ್, ತುಂಬಾ ಕಾರಣಗಳಿಂದ ಅವರ ಒಂದು ಜೀವನ ಕಳ್ಕೊತಿದ್ದಾರೆ. ದಯವಿಟ್ಟು ಈ ತರ ಮಾಡಕ್ ಹೋಗ್ಬೇಡಿ. ಜೆಂಡರ್ಗಿಂತ ಜೀವನ ಮುಖ್ಯ. ಸೊ ದಯವಿಟ್ಟು ಅವ್ರೆಲ್ಲಾದ್ರೂ ಇದ್ರು ಚೆನ್ನಾಗಿ ಜೀವನ ಮಾಡ್ತಾರೆ, ಯಾರು ಕೂಡ ಡಿಸ್ಕ್ರಿಮಿನೇಟ್ ಮಾಡಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವರು ನೀವು ಅಟ್ಲೀಸ್ಟ್ ಅವ್ರನ್ನ ತಾರತಮ್ಯ ಮನೋಭಾವದಿಂದ ನೋಡ್ದಿದ್ರು, ಅವ್ರಿಗೆ ಎಜುಕೇಶನ್ ಕೊಡ್ದಿದ್ರು, ದಯವಿಟ್ಟು ಅವ್ರ ಜೆಂಡರ್ಗೆ ರೆಸ್ಪೆಕ್ಟ್ ಕೊಡಿ, ಅವ್ರೆಲ್ಲಾದ್ರೂ ಹೋಗಿ ಜೀವನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಹೆಣ್ಣೆ ಆಗಿರ್ಬೋದು, ಗಂಡೆ ಆಗಿರ್ಬೋದು, ಅಥವಾ ಟ್ರಾನ್ಸ್ಜೆಂಡರ್ಸೇ ಆಗಿರ್ಬೋದು, ಯಾರು ಬೇಕು ಅಂತ ಯಾವುದೇ ರೀತಿ ಇದ್ ಮಾಡಲ್ಲ. ಸೊ ಹಂಗಾಗಿ ಹೆಣ್ಣಿಗೂ ಕೂಡ ತಾರತಮ್ಯ ಆಗ್ತಿದೆ. ಗಂಡ್ ಮಗು ಹುಟ್ಟಿದ್ರೆ ನನ್ ಮಗ ವಂಶ ಬೆಳೆಸ್ತಾನೆ ಅಂತ ಅವನ್ನ ಚೆನ್ನಾಗ್ ನೋಡ್ಕೊಳ್ಳೋದು, ಹೆಣ್ಮಕ್ಳು ಹುಟ್ಟಿದ್ರೆ ಯಾವತ್ತಿದ್ರು ಬೇರೆ ಮನೆಗೆ ಹೋಗೋಳು ಅಂತ ಹೇಳ್ಬಿಟ್ಟು ತುಂಬಾ ತಾರತಮ್ಯ ಮಾಡೋದು, ಎಜುಕೇಶನ್ ಅಲ್ಲಿ ಕಮ್ಮಿ ಮಾಡೋದು, ಅವ್ರಿಗೆ 10th ಓದಿದ್ರೆ ಸಾಕು ಅವ್ರಿಗೆ ಮದ್ವೆ ಮಾಡೋದು, ಅಥವಾ ಎಜುಕೇಶನ್ ಮಾಡ್ದಿರ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಅಂತ ನೋಡೋ ಅಂತ ಜನರು ಕೂಡ ಇದ್ದಾರೆ. ಸೊ ಅವ್ರಿಗೆಲ್ಲ ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದ್ ಹೆಣ್ಣಾಗ್ಲಿ, ಒಂದ್ ಗಂಡಾಗ್ಲಿ, ಒಂದು ಟ್ರಾನ್ಸ್ ಆಗ್ಲಿ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕೆ, ಅವ್ರ ಸ್ಟೇಬಲ್ ಆಗಿ ಅವ್ರು ನಿಂತ್ಕೊಳ್ಳೋದಕ್ಕೆ ದಯವಿಟ್ಟು ನಿಮ್ ಕೈಯಲ್ಲಿ ಆದಷ್ಟು ಸಪೋರ್ಟ್ ಮಾಡಿ. ಯಾವುದೇ ರೀತಿ ಇವಾಗ ಒಂದು ಹೆಣ್ಣು ಅವ್ರು ಮದ್ವೆ ಮಾಡ್ಬಿಡ್ತೀರಾ, ಅವ್ರಿಗೇನು ಗೊತ್ತಿರಲ್ಲ, ಹದಿಹರೆಯದ ವಯಸ್ಸಿನಲ್ಲಿ ಮದ್ವೆ ಮಾಡ್ಬಿಟ್ಟು ಮಕ್ಕಳನ್ನ ಏರ್ಕೊಂಡು ಅವರ ಒಂದು ದೈಹಿಕ ಶಕ್ತಿನ ಕಳ್ಕೊತಾರೆ, ಮಾನಸಿಕವಾಗಿ ಕುಗ್ತಾರೆ.
ಒಂದು ಸರ್ಟೈನ್ ಏಜ್ ಅಂತ ಬಂದಾಗ ಗಂಡ ಸರಿ ಇಲ್ಲ ಅಂದ್ರೆ ಡಿವೋರ್ಸ್ ಮಾಡ್ತಾನೆ. ಈ ತರ ಡಿವೋರ್ಸ್ ಮಾಡಿದಾಗ ಆ ಹೆಣ್ಮಗು ಎಷ್ಟು ಕಷ್ಟ ಪಡುತ್ತೆ, ಅದನ್ನು ಸ್ವಲ್ಪ ಯೋಚನೆ ಮಾಡಿ. ಯಾಕಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಬೇಡಿ. ಯಾಕಂದ್ರೆ ಗಂಡ ಬಿಟ್ರು, ಫ್ಯಾಮಿಲಿ ಬಿಟ್ರು, ಯಾರ್ ಬಿಟ್ರು ಒಂದು ಜೀವನ ಮಾಡ್ಕೊಳ್ಳೋದಕ್ಕೆ, ಒಂದು ಜೀವನ ಕಟ್ಕೊಳ್ಳೋದಕ್ಕೆ ಅವ್ರಿಗೆ ಮಿನಿಮಮ್ ಬೇಸಿಕ್ ನಾಲೆಡ್ಜ್, ಒಂದು ಎಜುಕೇಶನ್ ಇರ್ಲೇಬೇಕು. ಸೊ ದಯವಿಟ್ಟು ಅವ್ರಿಗೆ ಒಳ್ಳೆ ಮೌಲ್ಯಗಳನ್ನ ಬೆಳೆಸಿ, ಯಾರು ಕೂಡ ತಾರತಮ್ಯ ಮಾಡಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಗಂಡ ಆಗಿರ್ಲಿ, ಒಂದು ಹೆಣ್ಣಾಗಿರ್ಲಿ, ಒಂದು ಟ್ರಾನ್ಸ್ ಆಗಿರ್ಲಿ, ಅವ್ರವ್ರ ಲೈಫ್ ನ ಅವ್ರವ್ರ ಸ್ಟ್ಯಾಂಡ್ ನ ಅವ್ರು ತಗೊಳೋದಕ್ಕೆ ಆಲ್ಮೋಸ್ಟ್ ಕುಟುಂಬಗಳ ಸಹಾಯ ಮಾಡ್ಬೇಕು. ಸಮಾಜನೂ ಕೂಡ ಇದನ್ನ ಒಪ್ಕೊಳ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ, ಯಾರು ಬೇಕು ಅಂತ ಜೆಂಡರ್ನ ಚೇಂಜ್ ಮಾಡ್ಕೊಳ್ಳಲ್ಲ. ಅಥವಾ ಎಲ್ಲಾರ್ಗೂ ಕೂಡ, ಒಂದ್ ಹೆಣ್ಮಕ್ಳಿಗೂ ಕೂಡ ಆಸೆ ಇರುತ್ತೆ, ಓದ್ಬೇಕು, ನಾವು ಎಲ್ಲಾರ್ ತರನು ಬದುಕ್ಬೇಕು, ಎಲ್ಲಾರ್ ತರ ಜೀವನ ಮಾಡ್ಬೇಕು. ಬಡವರಾದ್ರೆ ಓದೋ ರೈಟ್ಸ್ ಇಲ್ವಾ? ಬಡವ್ರಿಗೂ ಕೂಡ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಇದಾವೆ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ಯಾಮಿಲಿಗಳು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಏನು ಸಾಧಿಸಕ್ಕಾಗೋದಿಲ್ಲ. ದಯವಿಟ್ಟು ಇವತ್ತು ತುಂಬಾ ಜನ ಇದೇ ತರ ನಿಮ್ ಜೆಂಡರ್ ಡಿಸ್ಕ್ರಿಮಿನೇಷನ್ ಇಂದ ತುಂಬಾ ಭವಿಷ್ಯನ ಹಾಳ್ ಮಾಡ್ಕೋತಿದ್ದಾರೆ. ದಯವಿಟ್ಟು ಈ ಒಂದು ತಾರತಮ್ಯ ಮನೋಭಾವನ ಬಿಟ್ಟು ಎಲ್ಲಾ ಜೆಂಡರ್ಗೂ ರೆಸ್ಪೆಕ್ಟ್ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗೆ ದಯವಿಟ್ಟು ಎಲ್ಲೇ ಯಾವುದೇ ಕುಟುಂಬಗಳಲ್ಲಿ ಹುಟ್ಟಿದ್ರು ದಯವಿಟ್ಟು ಅವ್ರನ್ನ ಗೌರವದಿಂದ ಬದುಕಕ್ ಬಿಡಿ. ಅವ್ರಿಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ, ಅವ್ರ ರೆಸ್ಪೆಕ್ಟ್ ನ ಅವ್ರು ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಗೆ ತುಂಬಾ ಶೋಷಣೆ ಆಗ್ತಿದೆ. ಆ ತರ ಎಲ್ಲಾ ಜೆಂಡರ್ಸ್ಗೂ ಶೋಷಣೆ ಆಗ್ತಿದೆ, ಆದ್ರೆ ನಮ್ಗೆ ಒಂದು 50% ಜಾಸ್ತಿ ಶೋಷಣೆ ಆಗ್ತಿದೆ. ಸಾಮಾಜಿಕವಾಗಿ ಆಗಿರ್ಬೋದು, ಕೌಟುಂಬಿಕವಾಗಿ ಆಗಿರ್ಬೋದು, ತುಂಬಾ ಶೋಷಣೆಗೆ ಒಳಗಾಗ್ತಿರೋದು ನಾವು. ಸೊ ಹಾಗಾಗಿ ಯಾವುದೇ ಜೆಂಡರ್ ಆಗಿದ್ರು ಪ್ಲೀಸ್ ಗಿವ್ ಮಿನಿಮಮ್ ರೆಸ್ಪೆಕ್ಟ್. ಹೆಣ್ಣು ಟ್ರಾನ್ಸ್ಮೆನ್ ಆಗ್ತಾನೆ, ಗಂಡು ಟ್ರಾನ್ಸ್ ವುಮೆನ್ ಆಗ್ತಾನೆ. ಸೊ ದಯವಿಟ್ಟು ಆ ಒಂದು ಜೆಂಡರ್ಗೆ, ಸ್ಪೆಸಿಫಿಕ್ ಜೆಂಡರ್ಗೆ ನಾವು ರೆಸ್ಪೆಕ್ಟ್ ಮಾಡೋಣ. ಯಾಕಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡೋದು ಅಫೆನ್ಸ್ ಅಂತ ಸೆಕ್ಷನ್ 15(1) ಅಲ್ಲಿ ನಾವು ನೋಡ್ತೀವಿ ಬೇಕಾದ್ರೆ. ಆದ್ರೆ ನಾವು ಯಾರೇ ಆಗ್ಲಿ ವಿಜುವಲಿ ನೀವೇನಾದ್ರೂ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಿದ್ರೆ ಅದನ್ನ ನಾವು ಬೇಕಾದ್ರೆ ಕೇಸ್ ಹಾಕ್ಬೋದು. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಸಂವಿಧಾನ ಮೌಲ್ಯಗಳಲ್ಲಿ ಕೂಡ ಯಾವುದೇ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡೋ ಹಂಗಿಲ್ಲ ಅಂತಾನು ಕೂಡ ಇದೆ. ಸೊ ದಯವಿಟ್ಟು ಯಾವುದೇ ಜೆಂಡರ್ ಡಿಸ್ಕ್ರಿಮಿನೇಷನ್ ಯಾರು ಮಾಡಬೇಡಿ. ಸೊ ಎಲ್ಲರೂ ಕೂಡ ಬದುಕಾಕ್ಬಿಡಿ. ಫ್ಯಾಮಿಲಿಗಳು ನಮ್ಮ ಒಂದು ಟ್ರಾನ್ಸ್ಜೆಂಡರ್ ನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಯಾರು ಕೂಡ ಸೆಕ್ಸ್ ವರ್ಕ್ ಮಾಡೋದು, ಬೆಗ್ಗಿಂಗ್ ಮಾಡೋದಕ್ಕೆ ಯಾರು ಇಷ್ಟಪಟ್ಟು ಬರಲ್ಲ. ಸಮಯ, ಸಂದರ್ಭ, ಸಿಚುವೇಶನ್ಸ್ ಅನಿವಾರ್ಯ ನಮ್ಮನ್ನ ಆತರ ಮಾಡಿಸುತ್ತೆ. ಸೊ ದಯವಿಟ್ಟು ಯಾರು ಕೂಡ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಇನ್ಫಾರ್ಮೇಶನ್ ನಿಮ್ಗೆ ತುಂಬಾ ಯೂಸ್ಫುಲ್ ಅನ್ಸಿದ್ರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ತುಂಬಾ ಧನ್ಯವಾದಗಳು. ನನ್ನ ವಿಷಯನ ತುಂಬಾ ಇದು ಈ ಒಂದು ವಿಷಯನ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಬಗ್ಗೆ ತುಂಬಾ ತುಂಬಾ ನಾವು ನೋಡ್ತಾ ಇದೀವಿ. ಗಂಡನ ಒಂಥರ, ಹೆಣ್ಣನ ಒಂಥರ, ಟ್ರಾನ್ಸ್ಜೆಂಡರ್ಸ್ ನ ಒಂಥರ, ಈ ತರ ನೋಡೋದು ನಿಜವಾಗ್ಲೂ ತುಂಬಾ ತಪ್ಪು. ಯಾವುದೇ ಜೆಂಡರ್ ಆಗಿದ್ರು ಅವ್ರಿಗೆ ಬದುಕಕ್ಕೆ ಒಂದು ಅವಕಾಶ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ತುಂಬಾ ತಪ್ಪು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲಾರ್ಗೂ ಶೇರ್ ಮಾಡಿ. ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you, thank you so much.